ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 160ರ PROMO. ಇನ್ನು 2 ದಿನಗಳಲ್ಲಿ ಮಕ್ಕಳ ನಾಮಕರಣ ಪ್ರೋಗ್ರಾಂ ಇಟ್ಕೊಂಡಿದ್ದೀವಿ ನೋಡು, ನಿಂಗೋಸ್ಕರ ನಾನು ಏನು ತಂದಿದ್ದೀನಿ ಅಂತ ಎಂದು ಹೇಳುತ್ತಾ ಲಾಕರ್ ಒಳಗೆ ಇಟ್ಟಿದ್ದ ಹವಳದ ಕಿವಿಯ ಓಲೆಯನ್ನು ಪತ್ನಿಗೆ ಕೊಟ್ಟಾಗ. ಕುಸುಮಾ ಅವರ ಬಳಿ ಆಕೆಗೆ ತುಂಬಾ ಆತ್ಮೀಯತೆ ಇತ್ತಲ್ಲ, ವಿಷಯ ಗೊತ್ತಿರಬಹುದು ಎಂದು ವಿಚಾರಿಸಿಬಿಟ್ಟಿದ್ದರು. ಲ್ಯಾಬ್ ಅಸಿಸ್ಟೆಂಟ್ ಮೂಲಕ ತಮ್ಮ ಪತಿಗೆ ಬ್ಲಡ್ ಕ್ಯಾನ್ಸರ್ ಇದೆ ಎಂಬ ವಿಷಯ ತಿಳಿದು ಕುಸುಮಾಗೆ ದೊಡ್ಡ ಆಘಾತವೇ ಆಗಿತ್ತು. ಆ ಬಳಿಕ ಅವರಿಗೆ ಸಮಾರಂಭದಲ್ಲಿ ಯಾವ ಆಸಕ್ತಿಯೂ ಇರಲಿಲ್ಲ. ಕ್ಯಾನ್ಸರ್ ಬಂದು ಸಾಯೋದನ್ನ ನಾನು ಸಿನಿಮಾದಲ್ಲಿ ನೋಡಿದ್ದೀನಿ. ಆದ್ರೆ ನನ್ನ ಪತಿಗೆ ಆ ರೋಗ ಬಂದು ನಮ್ಮ ಮನೆಯಲ್ಲೇ ಅಂತಹ ಘಟನೆ ನಡೆಯುತ್ತೆ ಅಂತ ನಾನು ಕನಸಲ್ಲೂ ಯೋಚಿಸಿರಲಿಲ್ಲ ಎಂದು ಕುಸುಮಾ ಅವರಿಗೆ ಇಂದು ಇನ್ನಿಲ್ಲದ ವೇದನೆಯಾಗಿತ್ತು. ಅಂದರೆ ಇನ್ನೂ ಹೆಚ್ಚು ಸಮಯ ತಮ್ಮ ಪತಿ ಜೀವಂತವಾಗಿರುವುದಿಲ್ಲ. ಸದ್ಯದಲ್ಲಿ ತಾನು ವಿಧವೆಯಾಗುತ್ತೇನೆ ಎಂದು ಯೋಚಿಸುತ್ತಿದ್ದ ಅವರು ತುಂಬಾ ಅನ್ಯಮನಸ್ಕರಾದರು. ತಮ್ಮ ಮನದ ವೇದನೆಯನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಕುಸುಮಾಗೆ. ತಮ್ಮ ಮಗ ಸೊಸೆಗೆ ವಿಷಯ ಗೊತ್ತಿದೆಯಾ? ಒಂದು ವೇಳೆ ಗೊತ್ತಿಲ್ಲದಿದ್ದಲ್ಲಿ ತಾನು ಅವರ ಬಳಿ ಹೇಳಿ ಅವರಿಗೂ ಈಗಲೇ ನೋವುಂಟು ಮಾಡುವುದು ಬೇಡ ಎಂದು ಸುಮ್ಮನಾಗಿದ್ದರು. ಅಂದು ರಾತ್ರಿ ಎಲ್ಲರೂ ಮಲಗಿ ನಿದ್ದೆ ಮಾಡುವುದನ್ನು ಖಚಿತಪಡಿಸಿಕೊಂಡ ಬಳಿಕ ನಿದ್ರೆ ಮಾತ್ರೆ ತೆಗೆದುಕೊಂಡು ದೀರ್ಘ ನಿದ್ರೆಗೆ ಜಾರಬೇಕೆಂದು ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದಾರೆ ಕುಸುಮಾ. ಕ್ಯಾನ್ಸರ್ನಿಂದ ತಂದೆಯನ್ನು ಕಳೆದುಕೊಳ್ಳುವ ಭಯವಿತ್ತು ವೇದಾಂತ್ಗೆ. ಆದರೆ ಟ್ರೀಟ್ಮೆಂಟ್ಗೆ ವಿಶ್ವನಾಥ್ ಅವರ ದೇಹ ಸರಿಯಾಗಿ ಸ್ಪಂದಿಸುತ್ತಿದ್ದು ಇದರಿಂದಾಗಿ ಅವರಿಗೆ ಆಶಾಕಿರಣವಿತ್ತು. ಆದರೆ ಆ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದ ಕುಸುಮಾ ಅವರು ತಮ್ಮ ಜೀವನವನ್ನೇ ಕಳೆದುಕೊಳ್ಳಲು ನಿಶ್ಚಯಿಸಿ ಇಂದು ರಾತ್ರಿ ಕಾರ್ಯೋನ್ಮುಖರಾಗಿ ಬಿಟ್ಟಿದ್ದಾರೆ. ಹಾಗಾದರೆ ವೇದಾಂತ್ ತಾಯಿಯನ್ನು ಕಳೆದುಕೊಳ್ಳುತ್ತಾನಾ ಅಥವಾ ಅವರನ್ನು ಯಾರಾದರೂ ರಕ್ಷಿಸುತ್ತಾರಾ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.